ನೂತನ ನಿರ್ವಿಕಾರ ಸುಹೃತ್ತಮ ಪ್ರಣವಸ್ಥವರ್ಣೋತ್ಪತ್ತಿ ಕಾರಣ ವಾಂಗ್ಮನೋಮಯ ಸಾಮಗಾನರತ ದತ್ತ ಕಪಿಲ ಹಯಾಸ್ಯ ರೂಪದಿ ಪೃಥ್ ಪೃಥಕ್ ಜೀವರೊಳಗೆದ್ದು ಪ್ರವರ್ತಿಸುವನವರವರ ಯೋಗ್ಯತೆ ಕರ್ಮವನುಸರಿಸಿ.
ತವ ಕಥಾಮೃತಂ ತಪ್ತಜೀವನಂ ಕವಿಭಿರೀಡಿತಂ ಕಲ್ಮಷಾಪಹಂ ಶ್ರವಣಮಂಗಳಂ ಶ್ರೀಮದಾತತಂ ಭುವಿ ಗೃಣಂತಿ ಯೇ ಭೂರಿದಾ ಜನ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ದತ್ತ ಸ್ವಾತಂತ್ರ್ಯ ಸಂಧಿ ಪದ್ಯ 24. ನಿತ್ಯ ನೂತನ ನಿರ್ವಿಕಾರ ಸುಹೃತ್ತಮ ಪ್ರಣವಸ್ತವರ್ಣೋತ್ಪತ್ತಿ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಅನಂತ ಕಲ್ಯಾಣ ಗುಣಗಣ ಪರಿಪೂರ್ಣನೂ ಸರ್ವಕ್ರಿಯಾ ಪ್ರವರ್ತಕನೂ ಆದ ಶ್ರೀ ಪರಮಾತ್ಮನು ಜೀವರ ಅನಾದಿ ಸ್ವಭಾವ ಮತ್ತು ಕರ್ಮಗಳಿಗನುಗುಣವಾಗಿ ಪ್ರವರ್ತಿಸುತ್ತಾ ತತ್ತತ್ ಫಲಪ್ರದನಾಗಿರುವನು ಎಂದು ತಿಳಿಸುತ್ತಾರೆ. ಅನಾದ್ಯನಂತ ಕಾಲದಿಂದಲೂ ಶ್ರೀ ಪರಮಾತ್ಮನು ಶಾಶ್ವತನು, ಅಚ್ಯುತ ನಾಮಕನು, ಏಕಮೇವ ಹಾಗೂ ಅದ್ವಿತೀಯನು, ಸದಾ ಜೀವಾಂತರ್ಗತನಾಗಿದ್ದು ಜೀವರಿಗೆ ನಿತ್ಯತ್ವ ಸ್ಥಾಪನೆಗೆ ಕಾರಣನು. ಅವನ ವ್ಯಾಪಾರಗಳು ಅತ್ಯಾಶ್ಚರ್ಯಕರ ಹಾಗೂ ಅತ್ಯದ್ಭುತವಾದವು. ಅಚಿಂತ್ಯ ಮಹಿಮನಾದ ಅವನು ಕ್ಷಣ ಕ್ಷಣಕ್ಕೆ ಹೊಸ ಹೊಸದಾಗಿ ಗೋಚರಿಸುವನು. ಶ್ರೀ ಪರಮಾತ್ಮನ ನಿತ್ಯಾವಿಯೋಗಿಯಾದ ಶ್ರೀ ಲಕ್ಷ್ಮೀದೇವಿಗೆ ನಿತ್ಯ ನೂತನವಾಗಿ ಕಾಣಿಸುತ್ತಾ ಅವನ ಅಪಾರವಾದ ಅಸದೃಶವಾದ ಮಹಾಮಹಿಮೆಗಳನ್ನು ಸಾಕಲ್ಯೇನ ಅರಿಯದಂತೆ ಮಾಡುತ್ತಿರುವ ಅಗಮ್ಯ ಮಹಿಮನು ತನ್ನ ಅಂತರಂಗ ಭಕ್ತರಿಗೆ ಅತ್ಯಂತ ಪ್ರೀತಿಯ ವಿಷಯನು. ನಿರ್ಮಮರಾಗಿ ನಿಷ್ಕಾಮ ಭಕ್ತಿಯಿಂದ ಶ್ರೀಹರಿಯನ್ನು ಭಜಿಸುತ್ತಿರುವ ಭಕ್ತರ ಹೃದಯದಲ್ಲಿ ವಿರಾಜಮಾನನಾಗಿ ಅವರ ಭಕ್ತಿಯನ್ನು ವೃದ್ಧಿ ಮಾಡಿ ತನ್ನ ಸಂದರ್ಶನ ಭಾಗ್ಯವನ್ನು ನೀಡುವುದರಿಂದ ಸುಹೃತ್ತಮನು. ಶರೀರಕ್ಕೆ ಕಾಲಕಾಲಕ್ಕೆ ಬರುವ ಬಾಲ್ಯ, ಯೌವನ, ಮುಪ್ಪು ಇತ್ಯಾದಿ ವಿಕಾರಗಳು ನಿತ್ಯ ಜ್ಞಾನಾನಂದ ಸ್ವರೂಪ ಆ ನಿರಂಜನನಿಗೆ ಯಾವ ಕಾಲಕ್ಕೂ ಇಲ್ಲವೇ ಇಲ್ಲ. ಚತುರ್ವಿಧವಾದ ನಾಶಗಳು ಅವನಿಗಿಲ್ಲ. ಶಶ್ವದೇಕ ಪ್ರಕಾರನಾಗಿದ್ದಾನೆ. ಜೀವ ಜಡರಲ್ಲಿ ಅಂತಸ್ಥಿತನಾಗಿದ್ದು ಸರ್ವಕ್ರಿಯಾ ಪ್ರವರ್ತಕನಾಗಿದ್ದರೂ ಜೀವ ಜಡರುಗಳ ದೋಷ ತಾಪ ಅವನಿಗಿಲ್ಲ. ಜಗದ್ವಿಲಕ್ಷಣನಾದ ಆ ಜಗದೀಶನು ನಿರ್ವಿಕಾರನು. ಓಂಕಾರಕ್ಕೆ ಪ್ರಣವ ಎಂದು ಹೆಸರು. ಸರ್ವ ಶಬ್ದ ಸ್ವರ ವರ್ಣಗಳಿಗೆ ಮಾತ್ರ ಸ್ವರೂಪ ಆದ ಬೀಜಾಕ್ಷರವಿದು ಓಂಕಾರವು. ಇಂತಹ ಓಂಕಾರ ಪ್ರತಿಪಾದ್ಯನಾಗಿ ಅಕಾರ, ಉಕಾರ, ಮಕಾರ, ನಾದ, ಬಿಂದು, ಘೋಷ, ಶಾಂತ ಮತ್ತು ಅತಿಶಾಂತ ವಾಚ್ಯನಾಗಿರುವುದರಿಂದ ಪ್ರಣವಸ್ಥನು. ವರ್ಣಗಳು ಅಂದರೆ ಅಕಾರಾದಿ ಕ್ಷಕಾರ ಪರ್ಯಂತ ಇರುವ 51 ಅಕ್ಷರಗಳೂ ಜಡಗಳು. ಅವುಗಳಿಗೆ ಸ್ವಂತ ಪ್ರವೃತ್ತಿ ಶಕ್ತಿ ಇಲ್ಲ. ಸರ್ವವರ್ಣ ಪ್ರತಿಪಾದ್ಯನಾದ ಸರ್ವೇಶನು ವರ್ಣಾಂತರ್ಗತನಾಗಿದ್ದರೂ ಅವುಗಳ ಉಚ್ಚಾರಣಾ ಕ್ರಿಯಾ ತದ್ವಾರ ಅರ್ಥಾನುಪತ್ತಿ ಇತ್ಯಾದಿ ವರ್ಣಾಭಿವ್ಯಂಜಕ ಶಕ್ತಿಗೆ ಮೂಲ ಕಾರಣನಾಗಿದ್ದಾನೆ. ವಾಗೀಂದ್ರಿಯದಲ್ಲಿದ್ದು ವಾಗ್ರೂಪವಾದ ವ್ಯಾಪಾರ ವಿಶೇಷಗಳನ್ನು ಮಾಡಿ ಮಾಡಿಸುವನು. ವರ್ಣೋಚ್ಚಾರಣೆ, ಸಂಭಾಷಣೆ, ಪ್ರವಚನ, ವಾದ್ಯ, ಘೋಷ, ಗಾಯನ, ವಾದ ವಿವಾದಗಳು ಇತ್ಯಾದಿ ಸರ್ವ ವಾಗ್ರೂಪ ಕ್ರಿಯೆಗಳಿಗೆ ಕಾರಣನಾದ್ದರಿಂದ ವಾಂಗ್ಮಯನು. ಮನಸ್ಸು, ಚಿತ್ತ, ಬುದ್ಧಿ ಇತ್ಯಾದಿ ಮನೋಪಂಚಕಗಳಲ್ಲಿ ಅಂತಸ್ಥಿತನಾಗಿರುವನು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಭಾರತೀ ರಮಣ ಮುಖ್ಯಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.